ನಮಸ್ತೆ ಮ್ಯಾಮ್. ನಮಸ್ತೆ. ಏನಂದ್ರೆ ಇವತ್ತು ಪಾರ್ಟ್ನರ್ ಸಿನಿಮಾದ ಏ ಬಜಾರಿ ಸಾಂಗ್ ರಿಲೀಸ್ ಮಾಡಬೇಕಂತ ಅನ್ಕೊಂಡಿದ್ವಿ. ಯಾರ ಹತ್ರ ಮಾಡ್ಬೇಕಂತ ಗೊತ್ತಾಗಿರ್ಲಿಲ್ಲ. ಅದಕ್ಕೆ ಒಂದು ಡಿಸಿಷನ್ ತಗೊಂಡ್ವಿ. ಆಮೇಲೆ ನಮ್ಮ ವಿಜಯ್ ಅವ್ರ ಹತ್ರ ಕೇಳಿದ್ವಿ. ಆಮೇಲೆ ಸರ್ ಹೇಳಿದ್ರು, ಇಲ್ಲ ಈ ಥರ ಮಾಡೋಣ ಅಂತ ಹೇಳಿದ್ರು. ಅದಕ್ಕೆ ಇವತ್ತು ಬಂದಿದ್ದೀವಿ ನಿಮ್ಮ ಹತ್ರ ಬಜಾರಿ ಸಾಂಗ್ನ ರಿಲೀಸ್ ಮಾಡಬೇಕು ಅಂತ. ಯಾಕಂದರೆ ಸಾಂಗ್ ನೋಡಿದ್ಮೇಲೆ ಹೇಗಿದೆ ಅಂತ ನೀವು ಹೇಳಬೇಕು, ಓಕೆನಾ? ಈ ಸಾಂಗ್ನ ನೀವು ಹಿಟ್ ಮಾಡಬೇಕು, ಓಕೆನಾ? ಮಾಡ್ತೀರಾ?
ಮಾಡೋಣ.
ಓಕೆ, ಈಗ ನೋಡಿ,
ಬಜಾರಿ ಹತ್ರ ಬಜಾರಿ ಸಾಂಗ್ ತಗೋ.
ಬಜಾರಿ ಅವ್ರ ಹತ್ರ ಬಜಾರಿ ಸಾಂಗ್ ರಿಲೀಸ್ ಮಾಡಿಸ್ತಾ ಇದೀವಿ.
ಅದಕ್ಕೆ
ಓಕೆ, ನೀವೇ ಪ್ಲೇ ಮಾಡಿ, ಕೈ ಹಿಡ್ಕೊಳ್ಳಿ, ಎಲ್ಲರೂ ನೀವು ಮುಟ್ಕೊಳ್ಳಿ, ಒಬ್ಬರೇ ಯಾರ್ದು ಹಿಡ್ಕೊಳ್ಳಿ, ಕೈ ಹಿಡ್ಕೊಳ್ಳಿ, ಅವ್ರ ಬಾಡಿನ ಟಚ್ ಮಾಡ್ತಾ ಇದ್ದಾರೆ. ಓಕೆನಾ? ರೆಡಿನಾ ಸರ್?
Ready sir.
Press ಮಾಡಿ, ಓಕೆನಾ? ಸಾಂಗ್ ರಿಲೀಸ್ ಆಗ್ತಿದೆ, ಪ್ರೆಸ್ ಮಾಡಿ. 3.
ಎಲ್ಲ ಹೆಣ್ಮಕ್ಳು ಬಜಾರಿಗಳೇ, ಅದಕ್ಕೆ ಆ ಬಜಾರಿ ಸಾಂಗ್ ನಾವೇ ರಿಲೀಸ್ ಮಾಡ್ತಾ ಇದೀವಿ.
ಏ ಸೂಪರ್.
ತುಂಬಾ ಖುಷಿ ಆಗ್ತಾ ಇದೆ. ಆಲ್ the best partner ಸಿನಿಮಾಕ್ಕೆ. ನೋಡಿ, ಬಜಾರಿದೊಂದು ಸಾಂಗ್ ಇದೆ.
ಹೀಗೆ ಬಂದೆ ನಾನು ನೆಟ್ಟಗೆ.
ಮಾಡ್ಬೇಡ. ಎಷ್ಟಲ್ಲ ನಾನು ಹೇಳದ್ ನಿಂಗೆ? ನನ್ನ ಹಿಂದೆ ಬರ್ಬೇಡ ಹೇಳ್ತಿದ್ದೀನಿ. ಥು, ಹೋಗೋ.
ಬಜಾರಿ ಬಜಾರಿ ಬಜಾರಿ.
ಮುಗೀತಾ? ಹೆಂಗಿದೆ ಮೇಡಮ್?
ತುಂಬಾ ಚೆನ್ನಾಗಿದೆ.
ಬಜಾರಿ.
ಬಿಸಿ ನೋಡಿಬೇಕನ್ಸ್ತೈತೆ ಆ ಸಾಂಗ್ಗೆ.
ಹೊಡಿಯಮ್ಮ, ಹೊಡಿಯಮ್ಮ,
ಹೊಡಿಬಿಡಿ.
ಹೊಡಿಬೋದು
ಹೊಡಿಯಮ್ಮ, ನಿಮ್ಮದೇ ದುನಿಯಾ.
ಮೇಡಮ್, ಸುಮ್ಮನೆ ಇಟ್ಕೊಳ್ಳಿ, ನಾನು ಹೊಡಿತೀನಿ. ಅಲ್ಲ, ಮೇಕಿಂಗ್ ನಾನು, ನೀವು ಇಟ್ಕೊಳ್ಳಿ ಸರ್.
ಇಲ್ಲಿ ನೋಡಿ, ಅಲ್ಲಲ್ಲ, ಇಲ್ಲಿ ನೋಡಿ, ಇವ್ರು ಹೊಡಿತಾರೆ.
ನಾನು ಹೊಡಿದೆ.
ಏ ಸೂಪರ್.
ಎಲ್ಲರೂ ಸೇರಿಸಿ ಒಂದು ವಿಸಿಲ್ ಹೊಡೆದ್ಬಿಡಿ ನಮ್ಮ ಬಜಾರಿಗೋಸ್ಕರ ಒಂದು ಸಾಂಗ್ ಇದೆ. ಯಾಕೆಂದ್ರೆ ಬಜಾರಿ ಹತ್ರನೇ ಬಜಾರಿ ಒಂದು ಸಾಂಗ್ ರಿಲೀಸ್ ಮಾಡಿದ್ರು.
ಸಾಂಗ್
ತುಂಬಾ ಧನ್ಯವಾದಗಳು.
ಫಸ್ಟ್ ಟ್ರೈಲರ್ ನೋಡಿದ್ರಿ, ಹೇಗನ್ಸ್ತು?
ತುಂಬಾ ಚೆನ್ನಾಗಿದೆ ಸರ್.
ತುಂಬಾ ಚೆನ್ನಾಗಿದೆ. ಓಕೆ, ಇವಾಗ ನಿಮ್ಮ ಲೈಫಲ್ಲಿ ಪಾರ್ಟ್ನರ್ ಅಂದ್ರೆ ಯಾರಿಗೆ ಕೊಡಕ್ಕೆ ಇಷ್ಟಪಡ್ತೀರಾ?
ಸರ್, ಫ್ರೆಂಡಿಗ.
ಫ್ರೆಂಡಿಗೆ?
ಫ್ರೆಂಡಿಗ.
ಇಲ್ಲಾಂದ್ರೆ ಹಸ್ಬೆಂಡ್ ಅಂಡ್ ವೈಫು, ಇಲ್ಲಾಂದ್ರೆ ಬಿಸ್ನೆಸ್ ಪಾರ್ಟ್ನರು, ತಂದೆ ತಾಯಿ, ಯಾರಿಗಾದ್ರೂ ಓಕೆ. ಯಾರಿಗೆ ಕೊಡಕ್ಕೆ ಇಷ್ಟಪಡ್ತೀರಾ?
ಫ್ರೆಂಡ್ ಕೊಡ್ತೀವಿ ಸರ್.
ಫ್ರೆಂಡಿಗೆನಾ? ಯಾಕೆ?
ಏಕೆ ಅಂದ್ರೆ ಯಾರ ಹತ್ರನೂ ಹಂಚ್ಕೊಳಕ್ ಆಗಿರೋಂಥ ವಿಷಯಗಳು ಒಬ್ಬ ಫ್ರೆಂಡ್ ಹತ್ರ ಮಾತ್ರ ಶೇರ್ ಮಾಡ್ಬೋದು ನಾವು.
ಬ್ರೋ, ಕ್ಯಾಮ್ರಾ ಸ್ವಲ್ಪ ಹಿಂದೆ.
ಓಕೆ, ಪಾರ್ಟ್ನರ್ ಅಂದ್ರೆ ಫ್ರೆಂಡಿಗೆ ಕೊಡ್ಬೇಕು ಅಂತ ಅನ್ಕೊಂಡಿದ್ದೀರಾ.
ಹೌದು ಸರ್.
ಚಪ್ಪಾಳೆ. ನೀವೆಲ್ಲ
ನಾವಷ್ಟೇ ಫ್ರೆಂಡ್ಸ್ಗೆ.
ಅವ್ರು ಹೇಳಿದ್ರು ಅಂತ ಹೇಳ್ತಾ ಇದ್ದೀರಾ? ಇಲ್ಲ ಡೈರೆಕ್ಟ್?
ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಆಲ್ಮೋಸ್ಟ್ ಇರೋಂಥದ್ದು ನಮ್ಮ ಯಾರು ಅಕ್ಕ ತಂಗಿ, ಯಾರು ಹಸ್ಬೆಂಡ್ ಯಾರು ಇಲ್ಲ.
ಏನಿಲ್ಲ.
ಬಟ್ ಸ್ನೇಹ ಅನ್ನೋದೊಂದು ತುಂಬಾ ನಂಬಿಕೆ ಅನ್ನೋದು ಒಂದು ವಿಷಯ ಕೊಡ್ಲಿ.
ಓಕೆ,
ಒಂದು ಫ್ರೆಂಡ್ಶಿಪ್ ಅನ್ನೋದು ಬಾಂಧವ್ಯ ಜಾಸ್ತಿ ಬೆಳ್ಕೊಂಬಂದ್ಬಿಡುತ್ತೆ ನಮ್ಗೆ.
Okay okay
ಒಂದು ಲೈಫ್ ಪಾರ್ಟ್ನರ್ ಹತ್ರ ಹಂಚ್ಕೊಂಡಂಥ ವಿಷಯಗಳು ಒಂದು ಫ್ರೆಂಡ್ ಪಾರ್ಟ್ನರ್ ಹತ್ರ ಹಂಚ್ಕೊಬೋದು. ಅವ್ರು ಏನೇ ಕಷ್ಟ ದುಃಖಗಳಿದ್ರು ನಮ್ಮ ಹತ್ರ ಬಂದು ಶೇರ್ ಮಾಡ್ತಾರೆ.
okay
ಇಲ್ಲಿ ಆಲ್ಮೋಸ್ಟ್ ಇಲ್ಲಿ ಬಂದಿರೋಂಥ ಹೆಣ್ಮಕ್ಳಲ್ಲಿ ನಾನು ತುಂಬಾನು ಅದನ್ನ ಆ ಥರ ಎಲ್ಲ ಶೇರ್ ಮಾಡ್ತಾರೆ ನಮ್ಮ ಹತ್ರ. ಹಾಗಾಗಿ ನಾವು ಹೆಣ್ಮಕ್ಳ ಹತ್ರನೇ ಶೇರ್ ಮಾಡ್ಕೊಳೋದು, ಒಂದು ಫ್ರೆಂಡ್ ಮಾತ್ರ ಅದನ್ನ ಪಾರ್ಟ್ನರ್ನ ಇದು ಮಾಡೋಕ್ಕಾಗುತ್ತೆ, ಬೇರೆ ಯಾರ ಕೈಯಲ್ಲೂ ಆಗಲ್ಲ.
okay
ಅದನ್ನೆಲ್ಲ ಒಂದು ಸ್ನೇಹ ಅನ್ನೋದು ಒಂದು ಪಾರ್ಟ್ನರ್ ಅಂತ ಬಂದಾಗ ಆ ಹಸ್ಬೆಂಡ್ ಆಗಿರ್ಬೋದು, ಆ ಹಸ್ಬೆಂಡ್ ಅಂತ ಹೇಳಕ್ಕಾಗಿರುತ್ತೆ ನೂರಾರು ವಿಷಯಗಳು ಒಂದು ಸ್ನೇಹಿತರ ಹತ್ರ ಮಾತ್ರ ಹೇಳಕ್ಕಾಗುತ್ತೆ.
okay, better friends ಅಂತ ಹೇಳ್ತಾ ಇದ್ದೀರಾ.
ಖಂಡಿತ ಸೂಪರ್
Friend better.
Okay, ಈಗ ನಾವು ನಿಮ್ಮ ಹತ್ರ ಬಜಾರಿ ಸಾಂಗ್ನ ರಿಲೀಸ್ ಮಾಡಿಸ್ಬೇಕಂತ ಬಂದ್ವಿ. ನಾವು ನಿಮಗೆ ಹೇಳಿದ್ವಿ ಬಜಾರಿ ಸಾಂಗ್ ರಿಲೀಸ್ ಮಾಡ್ತೀವಿ ಅಂತ, ನಿಮ್ಗೆ ಏನು ಅನಿಸ್ತು?
ಒಂದ್ ತುಂಬಾ ಖುಷಿ ಆಯ್ತು. ಒಂದು ಆಟೋ ಡ್ರೈವರು ಅಂತ ಒಂದು ಹೆಣ್ಮಕ್ಳು ಒಂದು ಆಟೋ ಹೆಣ್ಮಕ್ಳು ಇದ್ದಾರೆ ಅಂತ ಇಲ್ಲಿವರೆಗೂ ನೀವು ಹುಡ್ಕೊಂಬಂದು ಆ ಬಜಾರಿನ ಬಜಾರಿ ಕೈಯಲ್ಲೇ ನೀವು ರಿಲೀಸ್ ಮಾಡ್ಬೇಕು ಅಂತ ಅದು ತುಂಬಾ ಖುಷಿ ಆಗ್ತದೆ.
ಓಕೆ,
ಇಲ್ಲಿವರೆಗೂ ಯಾರೂ ಬಂದಿರ್ಲಿಲ್ಲ, ಬಟ್ ಫಸ್ಟ್ ಟೈಮ್ ಬಂದಿದ್ರಿ. ಒಂದು ಆಟೋ ಡ್ರೈವರು ಇದರಲ್ಲಿ ಒಂದು ಪಾತ್ರ ನಿಭಾಯಿಸಿದ್ದಾರೆ.
ಹೌದು.
ಬಟ್ ಹಾಕಿರೋರು ನಾವು ಹಾಕಿರೋ ಕಾಕಿನೂ ಅವ್ರು ಹಾಕಿರೋ ಒಂದು ಜಮಾನದಲ್ಲಿ ಕಾಕಿನೇ, ಬಟ್ ಇವತ್ತು ಕಾಕಿ ಹಾಕಿರೋದು ಒಂದು ಲೆವೆಲ್ಗೆ ಹೋಗ್ತಾ ಇದಾರೆ ಅಂತ. ಅದಕ್ಕೆ ನಾವು ನಮ್ಮ ಹೆಣ್ಮಕ್ಳು ಎಲ್ಲರೂ ಬೆಂಗಳೂರಲ್ಲಿ ಇದಕ್ಕೆ ಸಪೋರ್ಟ್ ಕೊಡಬೇಕು, ಅದು ಗಂಡ್ಮಕ್ಳು ಸಹ ಸಪೋರ್ಟ್ ಕೊಡಬೇಕು ಅಂತ
ಓಕೆ, ಇವಾಗ ಬಜಾರಿ ಅಂತ ನಿಮ್ಮನ್ನ ಯಾರಾದ್ರೂ ಕರೀತಾರಾ?
ಕರೀತಾರೆ ಸರ್ ತುಂಬಾ ಜನ.
ತುಂಬಾ ಜನನಾ?
ಯಾಕೆ ಅಂದ್ರೆ ತುಂಬಾ ಜಾಸ್ತಿ ಮಾತಾಡ್ತೀರ, ಅದಕ್ಕೆ ಬಜಾರಿ ಅಂತ ಕರೀತಾರೆ.
ಓಕೆ ಓಕೆ, ಈ ಸಾಂಗ್ ಬಗ್ಗೆ ಬೇರೆಯವ್ರು ಏನಾದ್ರು ಹೇಳೋದ್ರಿದ್ರೆ ಏನು ಹೇಳ್ತೀರಾ? ನಿಮ್ಮ ಸ್ನೇಹಿತರು ಇವರು.
ಸಾಂಗ್ ಸೂಪರ್ ಇದೆ ಸರ್.
ಸಾಂಗ್ ಸೂಪರ್ ಇದೆ. ಓಕೆ
ಸಾಂಗ್ ಹೆಂಗಿದೆ ಅಂತಂದ್ರೆ ಬಜಾರಿಗಳನ್ನೆಲ್ಲ ಎಬ್ಬರ್ದು ಕೂತಿಸ್ತಾ ಇದೆ, ನಗಿಬೇಕಂತಲ್ಲ, ತುಂಬಾ ಏನಂದ್ರೆ ಒಂದು ಪವರ್ ಬರ್ತಾ ಇದೆ ಆ ಸಾಂಗ್ ಕೇಳ್ಬೇಕಾದ್ರೆ.
okay
ಬಜಾರಿಗಳನ್ನೆಲ್ಲ ಸೈಲೆಂಟ್ ಆಗಿರೋರ್ನೆಲ್ಲ ವೈಲೆಂಟ್ ಮಾಡ್ತಾ ಇದೆ.
ಬಜಾಗ ವೈಲೆಂಟ್ ಮಾಡ್ತದೆ.
okay okay
Release date.
Lyrics, music ಮತ್ತೆ ಮಧ್ಯ ಮಧ್ಯ ಡೈಲಾಗ್ಗಳು ಎಲ್ಲ ಚೆನ್ನಾಗಿದೆ ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದೆ.
okay
ಅವರು ಸೂಟಬಲ್ ಪಾತ್ರನೇ ನೀವು ಕೊಟ್ಟಿದ್ದೀರಿ, ಯಾಕೆಂದ್ರೆ ಅವ್ರು ಆಲ್ಮೋಸ್ಟ್ ಬಜಾರಿ ಇದರಲ್ಲೇ ಬಂದಿದೆ, ಚೆನ್ನಾಗಿ ಸೂಟಬಲ್ ಆಗಿದೆ ಅವ್ರ ಕೈ ಸಾಂಗಕ್ಕೂ ತುಂಬಾ ಚೆನ್ನಾಗಿದೆ.
ಆಲ್ಮೋಸ್ಟ್ ಸೀರಿಯಲ್ ಎಲ್ಲ ನೋಡಿರ್ತೀರ, ಇರ್ತಾರೆ.
ಸೀರಿಯಲ್ ಆಲ್ಮೋಸ್ಟ್ ನಾವು ನೋಡಿದ್ದೀರಿ, ಅವ್ರಿಗೆ ಇದೇ ಪಾತ್ರ ಓಕೆ ಅನಿಸಿದೆ.
ಓಕೆ, ಆಮೇಲೆ ಇನ್ನೊಂದು, ಇದೇ ತಿಂಗಳು ಏಪ್ರಿಲ್ 19, 2024 ರಿಲೀಸ್ ಆಗ್ತಿದೆ ಸಿನಿಮಾ. ಆಡಿಯನ್ಸಿಗೆ ಏನು ಹೇಳ್ತೀರಾ ನೀವು? ಅಂದರೆ ಜನಗಳಿಗೆ ಏನು ಹೇಳ್ತೀರಾ ನಮ್ಮ ಸಿನಿಮಾ ಬಗ್ಗೆ?
ಪಾರ್ಟ್ನರ್ ಅಂತೇಳಿ ಲೈಫ್ ಪಾರ್ಟ್ನರ್ ಅಂತ ಏನಿಲ್ಲ, ಒಬ್ಬ ಸ್ನೇಹಿತನು ಲೈಫ್ ಪಾರ್ಟ್ನರ್ ಆಗಿ ನಿಂತ್ಕೊಳ್ಬೋದು. ಎಲ್ಲರೂ ನೋಡಿ ತುಂಬಾ ಚೆನ್ನಾಗಿದೆ. ಒಬ್ಬ ಆಟೋ ಡ್ರೈವರ್ ಸಹ ಇದರಲ್ಲಿ ಪಾತ್ರ ನಿಭಾಯಿಸಿದ್ದಾನೆ ಹೀರೋ ಆಗಿ. ಹಾಗಾಗಿ ಯಾರು ಬೆಳೆದಿರೋರ್ನ ಬೆಳೆಸೋದಲ್ಲ, ಬೆಳೆದಿರೋ ಎಲ್ಲೋ ಎಲೆ ಮರೆ ಕಾಯಿಯಾಗಿ ಅವ್ರು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಒಂದು ಎಲೆ ಮರೆ ಕಾಯಿನ ಈ ಪಬ್ಲಿಕ್ ಅಲ್ಲಿ ತಗೊಂಬಂದು ಅವ್ರು ನಿಲ್ಲಿಸ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲ ಆಟೋ ಡ್ರೈವರು, ಹೆಣ್ಮಕ್ಳು ಅಂತಲ್ಲ ಗಂಡ್ಮಕ್ಳು ಆಲ್ಮೋಸ್ಟ್ ಎಲ್ಲ ಫ್ಯಾಮಿಲಿ ಸಮೇತ ಹೋಗಿ ಫಿಲಮ್ ನೋಡಬೇಕು. ಒಂದು ಫ್ಯಾಮಿಲಿ ಕೂತು ನೋಡೋಷ್ಟು ಚೆನ್ನಾಗಿದೆ. ಅದರಲ್ಲಿ ಒಂದು ಲವ್ ಸ್ಟೋರಿ ಆಗಲಿ, ಒಂದು ಸ್ನೇಹಿತರಾಗಿ ನಮ್ಮ ಆಟೋ ಡ್ರೈವರ್ ಆಲ್ಮೋಸ್ಟು ಯಾರ ಹತ್ರ ಶೇರ್ ಮಾಡ್ತಾ ಇದ್ರು ಒಂದು ಆಟೋ ಡ್ರೈವರ್ ಆಟೋ ಡ್ರೈವರ್ ಹತ್ರ ಶೇರ್ ಮಾಡ್ತಾರೆ. ಏನೇ ಕಷ್ಟ ಇದ್ರು ಒಂದು ಆಟೋ ಡ್ರೈವರ್ನ ಇನ್ನೊಬ್ಬ ಆಟೋ ಡ್ರೈವರೇ ನೋಡ್ತಾರೆ. ಎಲ್ಲಾದ್ರೂ ನಿಂತಿದ್ರು ಏನಾಯ್ತಣ್ಣ ಅಂತಾದ್ರೂ ಬಂದು ನೋಡ್ತಾರೆ. ಅದು ಬಾಂಧವ್ಯ ಅಂದ್ರೆ ಫ್ರೆಂಡ್ಶಿಪ್ ಅಲ್ಲೇ ಬೆಳೆದಿದೆ. ಹಾಗಾಗಿ ಪ್ರತಿಯೊಬ್ಬರು ಹೋಗಿ ಫಿಲಮ್ ನೋಡಬೇಕು, ತುಂಬ ಅವ್ರನ್ನ ಒಂದು ಮಟ್ಟಕ್ಕೆ ತಗೊಳ್ಬೇಕು, ಒಂದು ಯಶಸ್ವಿ ಮಾಡ್ಬೇಕು ಅವ್ರಿಗೆ. ಆಲ್ the best ನಮ್ಮ ಪಾರ್ಟ್ನರ್ ಸಿನಿಮಾಕ್ಕೆ.
ನೀವೇನಾದ್ರೂ ಹೇಳಿದ್ರೆ ಹೇಳ್ಬೋದು ನೀವೆಲ್ಲ.
ಏಪ್ರಿಲ್ 19ನೇ ತಾರೀಕು ಪಾರ್ಟ್ನರ್ ಫಿಲಮ್ ಸ್ಟಾರ್ಟ್ ಆಗ್ತಾ ಇದೆ. ಎಲ್ಲರೂ ಫ್ಯಾಮಿಲಿ ಎಲ್ಲರೂ ಬಂದು ನೋಡಿ, ಚೆನ್ನಾಗಿದೆ ಫಿಲಮು.
ಶುಕ್ರವಾರ ಪಾರ್ಟ್ನರ್ ಫಿಲಮ್ ರಿಲೀಸ್ ಆಗ್ತಾ ಇದೆ. ಎಲ್ಲ ಕುಟುಂಬ ಸಮೇತರಾಗಿ ಬಂದು ನೋಡಿ, ಥಿಯೇಟ್ರಲ್ಲೇ ಬಂದು ನೋಡಬೇಕಾಗಿ ವಿನಂತಿ.
ನಾನು ಸೂಪರ್ ಕಣಕ್ಕ, ಮಾತಾಡಲ್ಲ ಅಂತೇಳಿ ಈ ರೇಂಜಿಗೆ ಮಾತಾಡೋದು.
ಇದೇ ಶುಕ್ರವಾರ 19ನೇ ತಾರೀಕು ಪಾರ್ಟ್ನರ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ದಯವಿಟ್ಟು ಕುಟುಂಬ ಸಮೇತ ನೋಡುವಂಥ ಒಂದು ಅರ್ಥಪೂರ್ಣವಾದಂಥ ಕಥೆ ಇರೋದ್ರಿಂದ ಎಲ್ಲರೂ ನೋಡಿ, ಸಪೋರ್ಟ್ ಮಾಡಿ, ಬೆಳೆಯೋರಂಥವ್ರನ್ನ ಬೆಳೆಸಿ, ಪ್ಲೀಸ್ ನೋಡಿ.
ಪಾರ್ಟ್ನರ್ ಫಿಲಮ್ ರಿಲೀಸ್ ಆಗ್ತಿದೆ, ದಯವಿಟ್ಟು ಎಲ್ಲರೂ ಬಂದು ಟಾಕೀಸಲ್ಲೇ ಫಿಲಮ್ನ ನೋಡಿ, ಕನ್ನಡ ಫಿಲಮ್ನ ಬೆಳೆಸಿ ಉಳಿಸಿ.
ಓಕೆ, ಸೂಪರ್ ಕಣಕ್ಕ, ಹಳ್ಳಿ ಕನ್ನಡ.
19ರಂದು ಪಾರ್ಟ್ನರ್ ಚಲನಚಿತ್ರ ಕನ್ನಡ ಚಲನಚಿತ್ರ ರಿಲೀಸ್ ಆಗಲಿದೆ. ಚಲನಚಿತ್ರಗಳಲ್ಲಿ ಚಲನಚಿತ್ರ ಮಂದಿರದಲ್ಲಿ ರಿಲೀಸ್ ಆಗಿದೆ, ಆಗಲಿದೆ.
ಚಿತ್ರಮಂದಿರಗಳಲ್ಲಿ.
ದಯವಿಟ್ಟು ಕನ್ನಡ ಚಿತ್ರಮಂದಿರವನ್ನು ಕನ್ನಡ ಚಿತ್ರಮಂದಿರದಲ್ಲೇ ನೋಡಿ ಈ ಚಿತ್ರವನ್ನು ಆಶೀರ್ವಾದ ಮಾಡಬೇಕೆಂದು ಎಲ್ಲರ ಪರವಾಗಿ ನಾವು ಕೇಳಿಕೊಳ್ಳುತ್ತೇವೆ.
ಓಕೆ ಸರ್, ಧನ್ಯವಾದಗಳು.
ನಮಸ್ಕಾರ, ನಾನು ಮಂಜುನಾಥ್. ಇದೇ 19ನೇ ತಾರೀಕು ಶುಕ್ರವಾರ ಏನು ಕನ್ನಡ ಚಿತ್ರರಂಗ ಪಾರ್ಟ್ನರ್ ಅಂತೇಳಿ ನಮ್ಮ ಸ್ನೇಹಿತರು ಮತ್ತು ಇನ್ನೊಬ್ಬರು, ಇವರು ಆಟೋ ಡ್ರೈವರು, ಇವರು ಆಟೋ ಡ್ರೈವರು, ನಾನು ಒಬ್ಬ ಆಟೋ ಡ್ರೈವರು, ಇವರೆಲ್ಲ ನಮ್ಮ ಅಕ್ಕ ತಂಗಿಯರು ಆಟೋ ಡ್ರೈವರು. ನಾವೆಲ್ಲ ಸೇರಿ ಒಂದು ಕನ್ನಡ ಪಾರ್ಟ್ನರ್ ಸಿನಿಮಾ ಅಂತೇಳಿ ನಮ್ಮ ಸ್ನೇಹಿತರು ನಟಿಸಿರುವಂಥ ಚಿತ್ರವನ್ನು ಇವತ್ತು ಒಂದು ಹಾಡನ್ನ ಬಿಡುಗಡೆ ಕೂಡ ಮಾಡಿದ್ದೀವಿ. ಜೊತೆಗೆ ಇದೇ 19ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಹಾಗಾಗಿ ಒಂದು ಪ್ರಮೋಷನ್, ಒಂದು ಸಣ್ಣ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದರಲ್ಲಿ ಆಟೋ ಚಾಲಕರೇ ಹೆಚ್ಚಿನ ಆಟೋ ಚಾಲಕರು ನಟಿಸಿದ್ದಾರೆ. ಅದಕ್ಕೆ ತಾವೆಲ್ಲ ನಮ್ಮ ಆಟೋ ಚಾಲಕರು ಎಲ್ಲ ಈ ಚಿತ್ರನ ಕನ್ನಡ ಸಿನಿಮಾ ಇದರಲ್ಲೇ ಥಿಯೇಟ್ರಲ್ಲೇ ನೋಡಬೇಕು. ಯಾವುದೇ ರೀತಿ ಪೈರಸಿ ಅದು ಇದು ಆಗಬಾರ್ದು. ಈ ಚಿತ್ರನ ಬೆಳೆಸಬೇಕು. ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಇದು ಒಂದು ಸೆಟ್ ಆಗಬೇಕು, ಇವರು ನಿಂತ್ಕೋಬೇಕು. ಯಾಕಂದರೆ ಎಲ್ಲ ಬೆಳೆದಿರೋರನ್ನ ಬೆಳೆಸೋದಲ್ಲ, ಇವಾಗ ಬೆಳೆಯೋರನ್ನ ಬೆಳೆಸ್ಬೇಕು. ಇಂಥ ಯುವಕರನ್ನ ಈಗಲೇ ಅವರು ಆಟೋ ಚಾಲಕರು ಅದರಲ್ಲಿ ಒಂದು ಸ್ಟೆಪ್ ಹತ್ತಿ ಈಗ ಒಂದು ಸಿನಿಮಾ ಮಾಡಿದ್ದಾರೆ, ಅವ್ರಿಗೆ ಸಪೋರ್ಟ್ ಮಾಡಬೇಕು. ಇವ್ರಿಗೂ ಇನ್ನೂ ಹೆಚ್ಚಿನ ಅವಕಾಶಗಳು ಬರಲಿ ಚಿತ್ರರಂಗದಲ್ಲಿ ಅಂತ ಕೇಳ್ಕೊತೀನಿ. ಈ ಚಿತ್ರನ ಎಲ್ಲರೂ ಯಶಸ್ವಿ ಮಾಡಿ. ಪಾರ್ಟ್ನರ್ ಚಿತ್ರತಂಡಕ್ಕೆ
ಸೂಪರ್ ಸೂಪರ್.
ಪಾರ್ಟ್ನರ್ ಸಿನಿಮಾಗೆ ಸಪೋರ್ಟ್ ಮಾಡೋದಕ್ಕೆ ನಮ್ಮ ಆಟೋ ಘಟಕ ರಾಜ್ಯಾಧ್ಯಕ್ಷರು ಪ್ರಭಾವತಿ ಅಕ್ಕವರು ಮತ್ತು ನಮ್ಮ ಆಟೋ ಘಟಕ ಅಕ್ಕ ತಂಗಿರು ಎಲ್ಲರೂ ಕೂಡ ಬಂದು ನಮಗೆ ಸಪೋರ್ಟ್ ಮಾಡ್ತಾವ್ರೆ. ಈ ಥರ ಸಪೋರ್ಟ್ ಯಾರು ಕೂಡ ಯಾರಿಗೂ ಮಾಡಿಲ್ಲ. ಮತ್ತು ಈ ಥರ ಸಪೋರ್ಟ್ ಸಿಗುತ್ತೆ ಅಂತ ನಾವು ಲೈಫಲ್ಲೂ ಅಂದ್ಕೊಂಡೇ ಇರಲಿಲ್ಲ. ನಾವು ಸಿನಿಮಾ ಏನು ಮಾಡ್ದೋ ಏನು ಇವಾಗ ತುಂಬ ಚೆನ್ನಾಗಿ ಅದ್ಭುತವಾಗಿ ಮೂಡಿ ಬಂದೈತೆ. ಇವರು ಕೂಡ ಟ್ರೈಲರ್ ನೋಡಿದ್ರು, ತುಂಬಾ ಚೆನ್ನಾಗಿ ಬಂದೈತೆ ಅಂತ ಅವರು ಕೂಡ ಹೇಳಿದ್ರು. ಮತ್ತು ಅಕ್ಕಂದ್ರೆ ಎಲ್ಲರೂ ಕೂಡ ಚೆನ್ನಾಗಿ ಮಾತಾಡಿದ್ರು. ನಮ್ಗೆಲ್ರಿಗೂ ಸಪೋರ್ಟಿವ್ ಆಗವ್ರೆ. ಮತ್ತು ಸಿನಿಮಾಗೂ ರಿಲೀಸ್ಗೂ ಕೂಡ ತುಂಬ ಸಪೋರ್ಟ್ ಮಾಡ್ತೀನಿ ಅಂತಲೂ ಅಕ್ಕ ಎಲ್ಲರೂ, ನಮ್ಮ ಅಕ್ಕ ತಂಗಿದಿರು ಎಲ್ಲರೂ ಕೂಡ ಹೇಳ್ತಾವ್ರೆ ನಮಗೆ. ಅವ್ರು ಕೂಡ ನಮ್ಗೆ ಆಶೀರ್ವಾದ ಮಾಡ್ತಾವ್ರೆ. ದಯವಿಟ್ಟು ಇನ್ನೇನೇ ಇದ್ರು ಅಕ್ಕ ಮಾತಾಡ್ತಾರೆ. ನಾನು ಕೂಡ ಆಟೋ ಓಡಿಸ್ತಾ ಇದ್ದೆ, ಈಗ ಸಿನಿಮಾ ಫೀಲ್ಡಿಗೆ ಬಂದಿದ್ದೀನಿ. ಮತ್ತು ನಾನು ಈ ಕೇಳಬೇಕಾದ್ರೂ ಅಷ್ಟೇ, ನಾನು ಕೂಡ ಆಟೋ ಓಡಿಸ್ತಾ ಇದ್ದೆ ಅಂತಲೇ ಹೇಳಿದೆ ನಾನು. ಹಾಂ ಸರಿ ಆಗಿದ್ರೆ ನಾನು ಸಪೋರ್ಟ್ ಮಾಡ್ತೀವಿ ನಿಮ್ಗೆಲ್ರಿಗೂ ಅಂತ ಕರೆದವ್ರೆ. ಮತ್ತು ಅಕ್ಕ ಮಾತಾಡ್ತಾರೆ.
ಅಣ್ಣನ ವಿಷಯ ಏನಂದ್ರೆ, ಒಂದು ಖಾಕಿ ಡ್ರೆಸ್ ಹಾಕಿದವ್ರು ಇವತ್ತು ಆ ಲೆವೆಲ್ಗೆ ಹೋಗಿದ್ದಾರೆ. ಹೆಣ್ಮಕ್ಳನ್ನ ಗುರುತಿಸಿ ಇಲ್ಲಿವರೆಗೂ ಒಂದು ಫಿಲಮ್ನ, ಇಲ್ಲಿವರೆಗೂ ಒಂದು ಸಾಂಗ್ ರಿಲೀಸ್ ಮಾಡೋಕ್ಕೆ ಸ್ವಲ್ಪ ತಗೊಂಡ್ ಬಂದಿದ್ದಾರೆ. ತುಂಬ ಹೆಮ್ಮೆ ಆಗುತ್ತೆ. ಒಂದು ಆಟೋ ಡ್ರೈವರು ಅವ್ರನ್ನ ಕರ್ಕೊಂಡು ನಮ್ಮ ಹೆಣ್ಮಕ್ಳವರೆಗೂ ಬಂದಿದ್ದಾರೆ, ನನ್ಗೆ ತುಂಬ ಹೆಮ್ಮೆ ಆಗುತ್ತೆ. ಯಾವಾಗ ಚಿರಋಣಿ ಆಗಿರ್ತೀರಿ. ಫಸ್ಟ್ ಟೈಮು ಒಬ್ಬ ಆಟೋ ಡ್ರೈವರ್ ಏನು ಸಪೋರ್ಟ್ ಬಾಂಧವ್ಯ ಬೆಳೀತಾ ಇತ್ತು, ಈ ಫಿಲಮಲ್ಲೂ ಒಬ್ಬ ಪಾರ್ಟ್ನರ್ ಅಂತ ಅದೇ ಬಾಂಧವ್ಯ ಬೆಳೀತಾ ಐತೆ. ಇವತ್ತು ನಮ್ಮನ್ನ ಗುರುತಿಸಿ ಇಲ್ಲಿ ಬಂದಿದ್ದಾರೆ ಅಂದ್ರೆ ನಾವು ನಿಮ್ಮನ್ನ ಗುರುತಿಸಿ ನಾವು ಬೆಳೆಸ್ಬೇಕು ಅನ್ನೋದು ಆಸೆ ಇದೆ. ತುಂಬಾ thanks ಅಣ್ಣಂಗೂ, ತುಂಬಾ thanks. ಒಬ್ಬ ಆಟೋ ಡ್ರೈವರ್ ಆಗಿ ಇಷ್ಟು ಜನ ಹೆಣ್ಮಕ್ಳನ್ನ ಗುರುತಿಸಿ ಬಂದಿದ್ದಲ್ವಾ, ಇಡೀ ನಿಮ್ಮ ಟೀಮ್ಗೆ ತುಂಬಾ ಧನ್ಯವಾದಗಳು.
ಓಕೆ ಅಕ್ಕ, thank you ಅಕ್ಕ.
ಎಲ್ರಿಗೂ ಕೂಡ, ಎಲ್ರಿಗೂ ತುಂಬ ಧನ್ಯವಾದಗಳು.
ವಿಜಿ ಅಂತಾನೂ ಒಬ್ಬ ಅಣ್ಣ ಇದ್ದಾರೆ ಇದರಲ್ಲಿ. ಅವರು ಸಹ ನಮ್ಮ ಮುಂಚೆಯಿಂದ ಪರಿಚಯ. ಫಿಲಮ್ ವಿಲನ್ ಕ್ಯಾರೆಕ್ಟರ್ ಮಾಡಿದ್ದಾರೆ.
ವಿಲನ್ ಕ್ಯಾರೆಕ್ಟರ್ ಮಾಡಿದ್ದಾರೆ.
ನಾವ್ ಯಾವಾಗೂ ಹೀರೋ ತರ ಕಾಕಿ ಹಾಕೊಂಡು ಹಿಂಗ್ ಹೋಗ್ತಾ ಇದ್ರಿ ಗತ್ತಲ್ಲಿ. ಇವತ್ತು ನಮ್ಮ ಆಟೋ ಡ್ರೈವರ್ ವಿಲನ್ ಕ್ಯಾರೆಕ್ಟರ್ ಅದ್ರಲ್ಲಿ ಮಾಡಿದ್ದಾರೆ. ತುಂಬಾ ಖುಷಿ ಆಗುತ್ತೆ. ಅದು ಟ್ರೈಲರ್, ಇದು ಏನು ಟ್ರೈಲ್ ನೋಡಿದ್ರಿ, ತುಂಬಾ ಚೆನ್ನಾಗಿದೆ.
ಟ್ರೈಲರ್
ಒಂದು ಸಾಂಗು ನಾವು ಕೇಳಿದ್ರೆ ತುಂಬಾ ಚೆನ್ನಾಗಿದೆ. ಒಂದು ಫ್ಯಾಮಿಲಿ ಹೋಗಿ ಕುತ್ಕೊಂಡು ನೋಡೋಷ್ಟು ಚೆನ್ನಾಗಿದೆ. ದಯವಿಟ್ಟು ಪ್ರತಿಯೊಬ್ಬ ಆಟೋ ಡ್ರೈವರ್ ಇದರಲ್ಲಿ ಭಾಗವಹಿಸಿ ಅವ್ರನ್ನ ಬೆಳೆಸ್ಬೇಕು ಅಂತ ಹೇಳ್ತಾ ಇದ್ರಿ. ಯಾಕೆಂದ್ರೆ ಕನ್ನಡದವರು ಕನ್ನಡದವ್ರಿಗೆ ಸಪೋರ್ಟ್ ಮಾಡಬೇಕು. ಯಾವಾಗೂ ಕನ್ನಡ ಉಳಿಬೇಕು ಅಂದ್ರೆ ನಮ್ಮ ಆಟೋ ಡ್ರೈವರಿಂದಾನೆ. ಒಬ್ಬ ಆಟೋ ಡ್ರೈವರು ಇವತ್ತು ಹೀರೋ ಆಗಿ ನಿಂತಿದ್ದಾರೆ. ಅದಕ್ಕೆ ನಾವು ಹಿಂದೆ ಹಾಕೊಂಡು ಪೋಸ್ಟರ್ ಓಡಾಡ್ತೀವಿ ಯಾರ್ಯಾರ್ದು, ಬಟ್ ನಮ್ಮ ಆಟೋ ಡ್ರೈವರ್ ಒಬ್ಬ ಹೀರೋ ಆಗಿರೋದ್ರಿಂದ ದಯವಿಟ್ಟು ಎಲ್ಲರೂ ಆಟೋ ಹಿಂದೆ ಹಾಕೊಂಡು ಪೋಸ್ಟರ್ ಓಡಾಡಬೇಕು ಅಂತೇಳಿ ಈ ಮೂಲಕ ಕೇಳ್ತಾ ಇದ್ದೀನಿ. ನಮಸ್ತೆ.
ಆಟೋ ಡ್ರೈವರ್ಸ್ ಹೆಣ್ಮಕ್ಳು ಘಟಕ ಸಾರಥಿ ಥರ ನಮಗೆ ಸಾಥ್ ಕೊಡ್ತಾವ್ರೆ, ಪಾರ್ಟ್ನರ್ ಸಿನಿಮಾಗೆ ಸಾಥ್ ಕೊಡ್ತಾವ್ರೆ. ಮತ್ತು ರಾಜ್ಯಾಧ್ಯಕ್ಷರು ಪ್ರಭಾವತಿ ಅವ್ರಿಗೆ, ಪ್ರಭಾವತಿ ಅವ್ರಿಗೆ, ಪ್ರಭಾವತಿ ಅವ್ರಿಗೆ.
ಯಾರು ಇಲ್ಲ, ನಾನೊಬ್ಬ ಅನಾಥ.
ಹಾಗಾದ್ರೆ ನಾನು ಇವನು ಪಾರ್ಟ್ನರ್.